ರೆಡಿ ಗುರು ಬದಾಯ ರೆಡಿ ಗುರು ಬದಾಯ ರೆಡಿ ಗುರು ನಿಲ್ಲಿ ಗುರು ಬದಾಯ ರೆಡಿ ಗುರು ರೆಡಿ ಗುರು ರೆಡಿ ಒಂದು ಸಲ ರೆಡಿ ರೆಡಿ ಗುರು ರೆಡಿ ಆನ್ಸರ್ ಇಲ್ಲ ರೆಡಿ ಅಪ್ಪ ರೆಡಿ ಗುರು ಬದಾಯ ರೆಡಿ ಗುರು ಉತ್ತಮ ಸೈಡ್ ಬಿಟ್ಟು ಕ್ಯಾಪ್ಚರ್ ಮಾಡ್ತೀನಿ ಸರಗ <muchas> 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 इसिल के पर छोटा छोटा कैमरा थोड़ा अच्छा कैमरा एक असिस्टेंट बजे था मैं सब में मुझे भी ये गलत कर दिया ஒே சே மல்டித்தி